ಎರಡು ಹಾಡುಗಳಿದೆ, ಕೇಳಿದ್ದೀರಾ, ಒಂದು ಬಿಟ್ ಸಾಂಗ್ ಇದೆ. ಅಲ್ಲದೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ನಾನೇ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಕಮರ್ಷಿಯಲ್ ಆಸ್ಪೆಕ್ಟ್ಗೋಸ್ಕರ ಒಂದು ಟ್ರೈಲರ್, ಟೀಸರ್, ಇದೇನೇನು ಈವೆಂಟ್ ಇದೆ ಅದನ್ನೆಲ್ಲ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ಮೂವಿ ಬಂದು ನೋಡಿದಾಗ ಇದು ಬೇರೆ ಜಾನರ್ ಇದೆ. ಅಂದರೆ ಒಂದು ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇರುವಂತಹ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ತುಂಬ ಬೇರೆ ರೀತಿ ಎಮೋಷನ್ಸ್ ಇರುವಂಥ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಎಮೋಷನ್ಸ್. ಅಫ್ಕೋರ್ಸ್ ಎಲ್ಲ ತಾಯಿ ಮಗಳು, ತಂದೆ ಮಗ, ಈ ಥರ ಎಮೋಷನ್ಸ್ ಇರುವಂತಹ ಸಿನಿಮಾಗಳಿದೆ. ಬಟ್ ಇದರಲ್ಲಿ ಸ್ವಲ್ಪ ಬೇರೆ ಕಾಂಟೆಕ್ಸ್ಟಲ್ಲಿ ತೊಗೊಂಡು ಹೋಗಿರುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಪ್ರೊಡಕ್ಷನ್ ಇಲ್ಲಿ ತುಂಬ ಜನ ಪ್ರೊಡ್ಯೂಸರ್ಸು ಎಲ್ಲ ಬಂದಿದ್ದೀರಾ. ಆ್ಯಕ್ಚುಲಿ ನಾವು ಆಡಿಯೋ ಲಾಂಚ್ ಮಾಡಿದಾಗ ತುಂಬ ಜನ ಡೈರೆಕ್ಟರ್ಸ್ ಬೆಲ್ಟ್ ಬಂದಿತ್ತು. ಸೊ ನಾನು ನಮ್ಮ ಡೈರೆಕ್ಟರ್ ಎಲ್ಲ ಡಿಸ್ಕಸ್ ಮಾಡುವಾಗ ಯಾವುದೋ ಒಂದು ಚಿಕ್ಕ ಇಂಟರ್ವ್ಯೂ ನೋಡ್ತಿದ್ವಿ ಒಂದು ಬಿಟ್ಟು, ಅದರಲ್ಲಿ ಯಾರೋ ಯಾರೋ ಹೇಳ್ತಾಯಿದ್ರು, ನಮ್ಮ kannada ಸಿನಿಮಾದಲ್ಲಿ ಹೊಸಬ್ರು ಯಾರನ್ನ ಮಾಡಿದ್ರೆ ಹೆಲ್ಪ್ ಮಾಡಲ್ಲ, ಯಾರು ಬಂದು ಪ್ರಮೋಟ್ ಮಾಡಿಕೊಡಲ್ಲ ಅನ್ನೋ ಥರ ಹೇಳ್ತಾ ಇದ್ದಿದ್ದು ಕೇಳಿದ್ವಿ. ಆವಾಗ ನಾನು ನಮ್ಮ ಡೈರೆಕ್ಟ್ರಿಗೆ ಕೇಳಿದೆ, ಸರ್ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೇಳಿ, ಮಾಡ್ತಾರಾ ಮಾಡಲ್ವಾ ಅಂತ. ಆವಾಗ ಅವರು ಹಾಗೆಲ್ಲ ಏನಿಲ್ಲ, ಯಾರು ಕರೆದ್ರು ಕರೆಕ್ಟಾಗಿ ಕೇಳಿ ಅವ್ರಿಗೆ ತೋರಿಸಿ ಇರೋ ಕಂಟೆಂಟ್ನ ಎಕ್ಸ್ಪ್ಲೇನ್ ಮಾಡಿ ಕರೆದ್ರೆ ಖಂಡಿತ ಬರ್ತಾರೆ ಅಂದರು. ಸೊ ನಮ್ಮ ಆಡಿಯೋ ಲಾಂಚಲ್ಲಿ ಆಲ್ಮೋಸ್ಟ್ ತುಂಬ ಜನ ಡೈರೆಕ್ಟರ್ಸ್ ಬಂದಿದ್ರು, ಇಲ್ಲಿ ತುಂಬ ಜನ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಬಂದಿದ್ದಾರೆ. ಸೊ ನಮಗೆ ಖಂಡಿತ ತುಂಬ ದೊಡ್ಡ ಸಪೋರ್ಟ್ ಸಿಗ್ತಾ ಇದೆ ಎಲ್ಲರಿಂದ ಹೊಸ ತಂಡಕ್ಕೆ. So we are really thankful for all of you. ನಾನು ನಮ್ಮ ಡೈರೆಕ್ಟರ್ ಅವ್ರ ಆಫೀಸಲ್ಲಿ ಕೂತು ಮಾತಾಡುವಾಗ ಅವರು ತುಂಬ ಕತೆಗಳು ಹೇಳ್ತಾ ಇರ್ತಾರೆ, ಚಿಕ್ಕ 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 ಒನ್ ಒನ್ ಲೈನರ್ಸ್ ಹೇಳಿ ಹೆಂಗಿದೆ ಹೆಂಗಿದೆ ಅಂತ ಕೇಳ್ತಾ ಇರ್ತಾರೆ. ಸೊ that ನಮ್ದೇನ ಒಂದು ಇದಿದ್ರೆ ಹೇಳೋಕ್ಕೆ. ಸೊ ಬಹುತೇಕ ಅವ್ರು ಮಾಡಿರೋಂಥ ಎಲ್ಲ ಒನ್ ಲೈನರ್ಸಲ್ಲೂ ಸುಮ್ಮನೆ ಹೇಳುವಾಗ, ವಿಜಯ್ ಒಂದು ಎಕ್ಸಾಂಪಲು ಈಗ ಇದರಲ್ಲಿ ಪ್ರಜ್ವಲ್ ದೇವರಾಜ್ ಇಟ್ಕೋಣ ಅಂತ ಅವರು ಆಲ್ಮೋಸ್ಟ್ ಎಲ್ಲದರಲ್ಲೂ ನಿಮ್ಮ ಹೆಸರು ತಗೊಳ್ತಾ ಇರ್ತಾರೆ. ಸೊ ಹಾಗೆ ಮೊನ್ನೆ ಮಾತಾಡುವಾಗ, ಸರ್ ನೀವು ಪ್ರಜ್ವಲ್ ಸರ್ನೇ ಕರೆಸ್ಬೋಣ ಸರ್, ಅವರು ಬರ್ತಾರಾ ಇದು ಮಾಡ್ತಾರೆ. ಸೊ ಸರಿ, ಆಮೇಲೆ ಅವ್ರು ಬಂದು ನಿಮ್ಗೆ ಹೇಳಿದಾಗ thank you sir, ನೀವು ಹೇಳಿದ ತಕ್ಷಣ ಬರ್ತೀನಿ ಅಂದ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.